ಸಿರ್ಸಿ ಸಿದ್ದಾಪುರದ ತ್ಯಾಗಳಿ ಊರಿನಲ್ಲಿ ನಾವಿದ್ದೀವಿ.
ಕಾಂಗ್ರೆಸ್ಸೇ ಜೋರಿದೆ ಈಗ.
ಈಗ ಹತ್ತು ವರ್ಷದಲ್ಲಿ ಮೋದಿ ಕೆಲಸ ಒಳ್ಳೆ ಮಾಡಿದಾರಲ್ಲ.
ಹೆಂಗಸರಿಗೆ ಹೆಚ್ಚಿಗೆ ಸವಲತ್ತು ಕೊಟ್ಟಿರೋದ್ರಿಂದ ನಾವು ಏನು ಇಷ್ಟು ಬಿಜೆಪಿಗೆ ಹಾಕ್ಬೇಕು ಮಾಡಿದ್ದೀವಿ.
ಸಿರ್ಸಿ ಸಿದ್ದಾಪುರದ ತ್ಯಾಗಳಿ ಊರಿನಲ್ಲಿ ನಾವಿದ್ದೀವಿ. ಈ ಊರಾಗಿನ ಮಂದಿ ಎಲೆಕ್ಷನ್ ಲೆಕ್ಕಾಚಾರ ಏನೈತಿ ಅಂತ ಹೇಳಿ ಕೇಳ್ಕೊಂಡ್ ಬರೋಣ ಬರ್ರಿ. ಘೋಷಣೆ ಆಗೈತಲ್ಲ, ಈ ಟೈಮಲ್ಲಿ ನಿಮ್ದು ಚುನಾವಣಾ ಲೆಕ್ಕಾಚಾರ ಏನೈತಿ?
ಇಲ್ಲಿ ಬಿಜೆಪಿ ಬರ್ಬೋದು.
ಯಾಕೆ ಬಿಜೆಪಿ?
ಮೋದಿ ಕೆಲಸದ ಮೇಲೆ.
ಬೇರೆ ಪಾರ್ಟಿ ಮಾಡಿಲ್ಲ?
ಇಲ್ಲ, ಈಗ ಹತ್ತು ವರ್ಷದಲ್ಲಿ ಮೋದಿ ಕೆಲಸ ಒಳ್ಳೆ ಮಾಡಿದಾರಲ್ಲ.
ಕಾಂಗ್ರೆಸ್ಸೇ ಜೋರಿದೆ ಈಗ.
ಕಾಂಗ್ರೆಸ್. ಬಿಜೆಪಿ?
ಬಿಜೆಪಿ ಸ್ವಲ್ಪ ಡೌನ್ ಇದೆ ಇಲ್ಲಿ, ಅಂದ್ರೆ ಹೇಳಕ್ಕಾಗೋದಿಲ್ಲ.
ಯಾರು ಕೆಲಸ ಚೆನ್ನಾಗಿ ಮಾಡಿರೋದು?
ಈ- ಈಗ ಹೊಸದಾಗಿ ಈಗ ಮಾಡ್ತಾ ಇದ್ದಾರಲ್ರಿ, ಈಗ ಭೀಮಣ್ಣವ್ರು ಬಂದಿದ್ದಾರೆ ಈಗ ಹೊಸದಾಗಿ. ಅವರು ಖಾಲಿ ಒಂಬತ್ತು ತಿಂಗಳು ಆಯ್ತು. ಹಾಗೆ ಇನ್ಮೇಲೆ ನೋಡ್ಬೇಕು ಅವರು. ಈಗ ಅವ್ರು ಮೂವತ್ತು ವರ್ಷ ಮಾಡಿದ್ರು, ಇನ್ನೂ ನೀರಿನ ವ್ಯವಸ್ಥೆ ಏನು ಮಾಡಲಿಲ್ಲ ಅವರು.
ಹಾಗಾಗಿ
ಈ ಭೀಮಣ್ಣವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಈಗ.
ನಿಮ್ ಸಪೋರ್ಟ್?
ನಮ್ದೆಲ್ಲ ಕಾಂಗ್ರೆಸ್ನವ್ರು ನಾವು.
ಸರಿ, ಹೇಳಿದ್ರಲ್ಲ ಅವ್ರು ಹೇಳಿದ್ರು.
ಕಾಂಗ್ರೆಸ್.
ಅವ್ರು ಹೇಳಿದ್ರು ಕಾಂಗ್ರೆಸ್ ಇಲ್ಲಿ ಸಭೆ ನಡೀತೈತೆ. ಹೌದು.
ಈಗ ಬಿಜೆಪಿ ಅವ್ರು ಬಂದ್ರೆ ನಿಮ್ಮ ಇಲ್ಲಿ ನೀರಿನ ಸಮಸ್ಯೆ ಅದೆಲ್ಲ ಸಾಲ್ಟ್ ಔಟ್ ಆಗ್ಲಿಕ್ಕಿಲ್ವಾ?
ಬಿಜೆಪಿ ಇದು ಮಾಡಿದ್ರು, ಈಗ ಅದೇ ಸರ್ಕಾರ ಇಲ್ಲಲ್ರಿ ಅವ್ರದ್ದು, ಈಗ ಕಾಂಗ್ರೆಸ್ಸೇ ಮಾಡ್ತಾ ಐತಿ.
ಈಗ ಸೆಂಟ್ರಲ್ ಸರ್ ಇದು ಎಕ್ಸಾ ಇದು ಆ, ಏನು ಎಲೆಕ್ಷನ್.
ಹಾ.
ಸೊ ಇಲ್ಲಿ ಮೋದಿ ರಾಹುಲ್ ಅಂತ ಬಂದಾಗ ನಿಮ್ಮ ಆಯ್ಕೆ ಯಾವ್ದಾಗಿರುತ್ತೆ?
ನಮ್ದೆಲ್ಲ ಮೋದಿದೇ ಆಗಿತ್ತು. ಹ್ಮ್ ಹೌದು.
ಅವ್ರು ಬಂದ್ರೆ ಅಡ್ಡಿಲ್ಲ.
ಹ್ಮ್.
ಯಾರಿಗೆ ಹಾಕಿದ್ರೆ ಅಡ್ಡಿಲ್ಲ, ಯಾರು ಬರ್ತಾರೋ ಹಿಂಗೆ?
ಆ, ನಮಗೆ ಸಿದ್ದರಾಮಯ್ಯ ನಮಗೆ ಸವಲತ್ತು ಮಾಡಾನೆ, ಎರಡು ಸಾವಿರ ಕೊಡ್ತಾನೆ ತಿಂಗಳವ, ಮತ್ತೆ ಬಸ್ಸು ಫ್ರೀ ಬಿಟ್ಟಾನೆ. ಆ, ಅದ್ರ ಬಗ್ಗೆ ಆಗಿ ಅವನಿಗೆ ನಮ್ಮದು ಓಟು ಅವನಿಗೆ ನೀಡ್ತೀವಿ. ಆ ಅವನೇ ಗೆಲ್ಬೇಕು ಇದೆ ನಮ್ಮ ಮನ್ಸಿನಲ್ಲಿ.
ಅವನೇ ಗೆಲ್ಬೇಕು. ಬೇಕಂತ ಮಾಡಿರಿ?
ಎಲ್ಲ ಹೆಂಗಸರಿಗೆ ಹೆಚ್ಚಿಗೆ ಸವಲತ್ತು ಕೊಟ್ಟಿರೋದ್ರಿಂದ ನಾವು ಏನು ಇಷ್ಟು ಬಿಜೆಪಿಗೆ ಹಾಕ್ಬೇಕು ಮಾಡಿದ್ದೀವಿ. ನಮ್ಗೇನು ಏನು ಬಸ್ ಫ್ರೀ ಇಲ್ಲ, ಎರಡು ಸಾವಿರ ಅಂತೂ ಫ್ರೀ ಇಲ್ಲ. ನಾವೇನಿದ್ರು ಬಿಜೆಪಿ ಹಾಕ್ಬೇಕು ಒಂದು ನಿರ್ಧಾರ ಮಾಡಿದ್ದೀವಿ.
ಸಿರ್ಸಿ ಸಿದ್ದಾಪುರ ಕ್ಷೇತ್ರದ ತ್ಯಾಗಳಿ ಊರಾಗಿನ ಮಂದಿ ಈ ಸಲಗ ನಾವು ಯಾರು ನಮ್ಗೆ ಒಳ್ಳೆ ಸವಲತ್ತುಗಳನ್ನ ಕೊಟ್ಟಾರೋ ಅಂತವ್ರಿಗೆ ಓಟ್ ಹಾಕ್ತೀವಿ ಅಂತ ಹೇಳಿದ್ದಾರೆ. ಮುಂದಿನ ಊರಾಗ ಏನ್ ಹೇಳ್ತಾರೋ ಕೇಳೋಣ ಬರ್ರಿ.